ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. Welcome back to our YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಫಾರ್ಮ್ ವ್ಲಾಗ್ ಮಾಡ್ತಾಯಿದ್ದೀವಿ. ಇದು ಸುಗಂಧರಾಜ ತೋಟ. ಅದರಲ್ಲಿ ಚಿಂತಾಮಣಿ ಹೂ ಬಿಡಿಸ್ತಿದ್ದಾಳೆ.
ಬೆಳಗ್ಗೆ ಬೆಳಗ್ಗೆನೆ ಹೋಗಿ ಚಿಂತಾಮಣಿ ಹೂನ ಬಿಡಿಸ್ಕೊಂಡು ಬಂದ್ವಿ. ಹೊಲಕ್ಕೆಲ್ಲ ಔಷಧಿ ಹೊಡಿತಾಯಿದ್ರು ಅಂತ, ಆಮೇಲೆ ಬಿಡ್ಸೋಕ್ಕಾಗಲ್ವಲ್ಲ ಅಂತ ನೆಕ್ಸ್ಟ್ ಡೇ ನಾವು ದೇವಸ್ಥಾನಕ್ಕೆ ಹೋಗಬೇಕಿತ್ತು ಅಂತ ಪೂಜೆಗೆ ಕಿತ್ತಿ ಇಟ್ಕೊಂಡ್ವಿ.
ಮಾರ್ನಿಂಗ್ ಮಾರ್ನಿಂಗ್ ಸೂಪ್ ಸೂಪರಾಗಿರುತ್ತೆ ನೋಡೋಕ್ಕೆ.
ಇಲ್ಲೇ ಒಂದು ಸ್ವಲ್ಪ ಕವರ್ ಸಾಂಗ್ ಮಾಡ್ಕೋಬೋದು.
ಇವಾಗ ಮತ್ತೆ ಬೆಂಡೆಕಾಯಿ ಇತ್ತು,
<laughs> ಬೆಂಡೆಕಾಯಿ ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ತೋಟಕ್ಕೆ ಔಷಧಿ ಹೊಡಿತೀವಿ, ಸೊ ಅದಕ್ಕೆ ಅದಕ್ಕಿಂತ ಮುಂಚೆನೇ ಕಿತ್ಕೊಬಿಡೋಣ ಅಂತ. ಇದು ನಾಟಿ ಬೆಂಡೆಕಾಯಿ,
ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ತಿನ್ನೋಕೆ ಸೂಪರಾಗಿರುತ್ತೆ ಇದು.
ಹ್ಞೂ
ಬಟ್ ತಿಂದು ತಿಂದು ಬೇಜಾರಾಗೈತೆ ಅನಿಸುತ್ತೆ, ಅದಕ್ಕೆ ಎಲ್ಲ ಗಿಡದಲ್ಲಿ ಹಂಗೆ ಬಿಟ್ಕೊಬಿಟ್ಟೆ. ಇದು ಬಂದು ನಮ್ಮ ತೋಟಕ್ಕೆ ಕೆಳಗಡೆ ಗೆಡ್ಡೆಗೆ ಅದಕ್ಕೆ ಹುಳ ಬಿದ್ದಿತ್ತು, ಸೊ ಅದಕ್ಕೆ ಔಷಧಿ ಹೊಡಿಬೇಕಂತ ಔಷಧಿ ಕಲಿಸ್ತಾ ಇದ್ದೀವಿ.
ಹತ್ತು ಲೀಟ್ರ್ ಒಂದೇ ಸರಿ ತುಂಬಿಕೊಂಡ್ರೆ ಕೆಲ್ತೈತೆ.
ಆ ಥರ ಕಲಿಸಿ.
ಬರುತ್ತೆ ಅದು ಹೊಡೆಯುವಾಗ ನೋಡು, ಜಾಸ್ತಿ ಇರೋ ಹತ್ರ ನೋಡ್ಕೊಂಡು ನಿಧಾನಕ್ಕೆ ಬಿಡು.
ರೆಡ್ ಜ್ಯೂಸ್,
ಹಾಂ.
ಹ್ಞೂ ಜ್ಯೂಸೇ ಅದು, ಜ್ಯೂಸ್ ಥರ ಐತೆ,
ಏನು ಹುಳಗಳಿಗೆ ಜ್ಯೂಸ್.
ಸ್ಟ್ರಾಬೆರಿ ಜ್ಯೂಸ್ ಆ ಥರ ಏನಾದ್ರು ಮತ್ತು ಔಷಧಿ ಅದು.
ಸಿಕ್ಕಾಪಟ್ಟೆ ಸ್ಮೆಲ್ಲು, ಅಲ್ಲಿದ್ದಾಗ ಗೊತ್ತಾಗಲ್ಲ.
ಈ ಥರ ಔಷಧಿ ಹೊಡಿಬೇಕಂದ್ರೆ ದಯವಿಟ್ಟು ಎಲ್ಲರೂ ಮಾಸ್ಕ್ ಹಾಕ್ಕೊಂಡು ಹೊಡಿಬೇಕು. ಯಾಕಂದರೆ ಹಂಗೆ ಹೊಡಿಯೋಕ್ಕಂದ್ರೆ ಸ್ಮೆಲ್ಗೆ ತಲೆನೋವು ಅಲ್ಲಿ ಗೊತ್ತಾಗಲ್ಲ, ಮನೆಗೆ ಬಂದಮೇಲೆ ಗೊತ್ತಾಗುತ್ತೆ ತಲೆನೋವು ಬರೋದು,
ಅಲ್ಲೇನು ಅಷ್ಟು ಗೊತ್ತಾಗಲ್ಲ. ಗಂಟ್ಲು.
ತಲೆ ಸುತ್ತು ಬಿದ್ದೋಗ್ತಾರೆ ಎಷ್ಟೋ ಜನ, ತುಂಬ ಪವರ್ ಇದ್ದರೆ. ಇದು ನಮ್ಮ ತೋಟ. ಸದ್ಯಕ್ಕೆ ಹೂವೆಲ್ಲ ಸಿಗ್ತಿದೆ, ಸ್ಯಾಂಪಲ್ಸು. ಇನ್ನೂ ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಮತ್ತೆ ಜಾಸ್ತಿ ಆಗ್ತದೆ. ಇದು ಈ ಥರ ಬೋರ್ಡ್ ಹಾಕಿರೋದು ಏನಕ್ಕೆ ಅಂದರೆ,
ಹ್ಞೂ
ಇನ್ ಕೇಸ್ ನಾವು ಔಷಧಿ ಹೊಡೆದು ಹೋದರೆ, ಫರ್ಟಿಲೈಸರ್ಸ್ ಹೊಡೆದ ಮೇಲೆ ಯಾರಾನ ಯಾರಾದರೂ ಹಸುಗೆ ಹುಲ್ಲು ಕಿತ್ಕೊಳ್ಳೋಕ್ಕೋ ಏನಾದರೂ ಕಿತ್ಕೊಳಕ್ಕೆ ಬಂದರೆ ಅದು ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ
ಇಲ್ಲ ಕಿತ್ಕೊಂಡೋಗಿ ಹಾಕಿದ್ರೆ ಔಷಧಿ ಗಿಷ್ಧಿ ಹಾಕಿ ಹೊಡೆದಿರೋದು ಅವಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ ಇದು ಯಾವುದೇ ಅಂತ. ಓದಕ್ಕೆ ಬರದೇ ಇರೋರಿಗೆ
ಅಯ್ಯೋ, ಕನ್ನಡ ಕರ್ನಾಟಕದಲ್ಲೂ ಕನ್ನಡ ಓದೋಕೆ ಬರಲ್ಲ, ಬಂದಿಲ್ಲ ಅಂದರೆ ಅವರು ಇದು ಏನು ಮಾಡೋದು.
ಎಲ್ಲರಿಗೂ ಬರ್ಬೇಕಲ್ಲ.
ನಮ್ಮ ಕೆಲಸ ನಾವು ಮಾಡಬೇಕಷ್ಟೆ.
ಮೂರು ಮೂರು ಸಾಲಿಗೆ ನಾಲ್ಕು ನಾಲ್ಕು ಸಾಲಿಗೆ ಹೊಡಿ.
ಇದು ಎಲೆಕ್ಟ್ರಿಕ್ ಮಿಷನ್.
ಅವು ತಗೋಬಾರ ಮನೆಗೆ ತಗೊಬರ್ತೀವಿ.
ಅಲ್ಲೇ ಸುತ್ತಲೂ ಇತ್ತು.
ಆವಾಗಿನ ಥರ ಕೈಯಲ್ಲಿ ಆಟೋ ಗೇರ್ ಥರ ಇತ್ತು, ಇವಾಗೇನಿಲ್ಲ, ಜಸ್ಟ್ ಎಲೆಕ್ಟ್ರಿಕ್ ಚಾರ್ಜಿಂಗ್ ಹಾಕ್ಬಿಟ್ರೆ ಒಂದು ಇಪ್ಪತ್ತೈದು ಮೂವತ್ತು ಕ್ಯಾನ್ ಹೊಡಿಬೋದು, ಫುಲ್ ಆಗ್ತದೆ.
ಯಾರೋ ಕಿತ್ಕೊಂಡಿದ್ರ
ಇದೇನಕ್ಕೆ ಹೊಡೆಯೋದಂದರೆ ಹುಳ ಸಾಯಲಿ ಅಂತ ಅಷ್ಟೆ. ಬುಡದಲ್ಲಿರೋ ಹುಳ ಸತ್ತೋದ್ರೆ ಮೋಸೆಲ್ಲ ಚೆನ್ನಾಗಿ ಬರುತ್ತೆ. ತೋಟ ಚೆನ್ನಾಗಿರ್ಬೇಕಂದ್ರೆ ಔಷಧಿ ಹೊಡಿಬೇಕು, ಕಳೆನೂ ಕೀಳಬೇಕು ಟೈಮ್ ಸರಿಯಾಗಿ, ನೀರು ಟೈಮ್ ಸರಿಯಾಗಿ ಬಿಡಬೇಕು, ಎಲ್ಲ ಕ್ಲೀನಾಗಿ ಇಟ್ಕೋಬೇಕು.
ಐತೆ.
ಅಲ್ಲೇ ಸೋರೆಕಾಯಿ ಬಿಟ್ಟಿತ್ತು, ಸೋರೆಕಾಯಿ ಕಿತ್ಕೊಂಡು ಹೋಗ್ತೀವಿ.
ಏನು ಹಾಕಿರೋದು ಮುಂದ್ರ?
ಅಲ್ಲಿ ಸರಿ ಕಟ್ಟಿಲ್ಲ ಅದ
ಸೋರೆಕಾಯಿ, ಬೆಂಡೆಕಾಯಿ,
ಯಾವ್ದು
ಅದು
ಚಿಂತಾಮಣಿ.
ಅದು? ನೀವು ಎಲ್ಲಿಗಿದ್ರು ಕಡಲೆಕಾಯಿ?
ಇನ್ನೂ ಏನೇನೋ ಕಾಯಿಗಳಿದ್ದಾವೆ, ಏನೇನು ತಿನ್ನುವಂತ ಕಿತ್ಕೋತೀವಿ.
ಏನು ಬೇಕಾದ್ರೂ ಹಾಕ್ಬೋದು, ಎಲ್ಲ ಹಾಕಿದ್ರೆ
ಸೋರೆಕಾಯಿ ನೀವು ಹಾಕಿರೋದಲ್ಲ,
ಅದೇ ಕೊಯ್ಕೊಂಡಿರೋದು.
ಒನ್ ಅವರ್ ಇದಕ್ಕೆ ಫೋನ್ ತಾಡಿ.
ಒಂದು ಹೊಲ ಅಂದಮೇಲೆ ಆಟೋಮೆಟಿಕ್ ಎಲ್ಲ ಬೆಳೀತಾ ಇರ್ತವೆ. ನಾವು ಒಂದಷ್ಟು ಹಾಕಿದ್ರೆ ಅವು ಒಂದಷ್ಟು ಬೆಳ್ಕೊತವೆ.
ದಂಟು ಸೊಪ್ಪು ಬೆಳೀತಾ ಇದೆ.
ಅಂದರೆ ಹೊಲದಲ್ಲಿ ಜಾಸ್ತಿ ಗಿಡಗಳು ಬೆಳ್ಸೋಕೆ ಹೋಗ್ಬಾರ್ದು, ಹೊಲ ಚೆನ್ನಾಗಾಗಲ್ಲ. ಏನು ಜಾಸ್ತಿ ಇರಬಾರ್ದು ಗಿಡ.
ಎರಡೆರಡು ಸಲ ಆರಾಮಾಗಿ ಹೊಡಿಬೋದು, ಒಂದೊಂದ್ ಸಲ ಹೊಡೆದ್ರೆ ಲೇಟ್ ಆಗಲ್ಲ.
ಕಾಣಿಸ್ತಿದೆಯಲ್ಲ ಇದು ಕೊನೆಯಲ್ಲಿ ಇನ್ನೂ ಮೋಸ ಬರ್ತಾ ಇದೆ, ಇನ್ನೂ ಹೂವು ಹಾಕಿಲ್ಲ.
ಯಾರಿವನು ದರೋಡೆಕೋರ?
ಒಂಥರ ಚೆನ್ನಾಗಿರುತ್ತಲ್ವ ಹಳ್ಳಿ ವಾತಾವರಣನೇ ಚೆಂದ. ಸಿಟಿಯಲ್ಲಿ ಉಸಿರಾಡೋಕ್ಕೆ ಗಾಳಿ ಸಿಗಲ್ಲ,
ಗಾಳಿ ಸಿಗುತ್ತೆ, ಪೊಲ್ಯೂಟೆಡ್ ಗಾಳಿ.
ಉಸಿರಾಡಿದ್ರೂ ಬರೀ ಪೊಲ್ಯೂಷನ್ ಗಾಳಿ. ಇಲ್ಲಿ ಒಳ್ಳೆ ವಾತಾವರಣ. ಅದಕ್ಕೆ ಹಳ್ಳಿ ಲೈಫ್ನೂ ಎಂಜಾಯ್ ಮಾಡಬೇಕು, ಸಿಟಿ ಲೈಫ್ನೂ ಎಂಜಾಯ್ ಮಾಡಬೇಕು. ಸಿಟಿಯಲ್ಲಿ ಏನಿದ್ರು ದುಡ್ಕೊಂಡು ಬರಬೇಕಷ್ಟೆ, ಹಳ್ಳಿಯಲ್ಲಿ ಎಂಜಾಯ್ ಮಾಡಬೇಕು.
ಕುತ್ಕೊಂಡು ತಿನ್ಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.